ಹಲೋ ಹಾಯ್ ಆತ್ಮೀಯ ವೀಕ್ಷಕರೇ, ಲಾಗಿನ್ ಮೂಲಕ ಮೊದಲು ನಾವು ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಲಾಗಿನ್ ಆಗಬೇಕಾಯ್ತಂದರೆ ಮೊದಲಿಗೆ ನಾವು ಮೊಬೈಲ್ ಸಂಖ್ಯೆ ದಾಖಲಿಸಬೇಕು. ಇಲ್ಲೊಂದು ಮೊಬೈಲ್ ಸಂಖ್ಯೆ ದಾಖಲಿಸ್ತಾ ಇದ್ದೀನಿ ನಾನು. ನಂತರ ಆ ಮೊಬೈಲ್ಗೆ ಒ ಟಿ ಪಿ ಬರುತ್ತೆ ಆತ್ಮೀಯರೇ. ಸೊ ನೋಡ್ತಾ ಇದ್ದೀರಿ, ಇಲ್ಲಿ ಒ ಟಿ ಪಿ ಈ ಒಂದು ಟೆಸ್ಟ್ ಆ್ಯಪ್ ಆಗಿರುವುದರಿಂದ ಇಲ್ಲಿ ನಾನು ಆ ಸಂಖ್ಯೆಗೆ ಒ ಟಿ ಪಿ ಹೊಡಿತಾ ಇದ್ದೀನಿ. ಒನ್ ಟೂ ತ್ರೀ ಫೋರ್ ಅಂತಕ್ಕಂಥದ್ದು ಒಂದು ಪರಿಶೀಲಿಸಲಿಕ್ಕೆ ನಾನು ಮಾಡ್ತಾ ಇದ್ದೀನಿ. ಸೊ ನೋಡ್ತಾ ಇದ್ದೀರಿ, ಇಲ್ಲಿ ಎರಡೊಂದು ಬರ್ತಾ ಇದೆ, ಒಂದು ಪರೀಕ್ಷೆ ಬರ್ತಾ ಇದೆ, ಇನ್ನೊಂದು ಅಭ್ಯಾಸ ಬರ್ತಾ ಇದೆ. ಸೊ ಈ ಒಂದು ಟೆಸ್ಟ್ ಆ್ಯಪ್ ಆಗಿರೋದ್ರಿಂದ ಇಲ್ಲಿ ನಾನು ಅಭ್ಯಾಸ ಅಂತ ಕೊಡ್ತಾ ಇದ್ದೀನಿ. ನೋಡ್ತಾ ಇದ್ದೀರಿ, ಅಭ್ಯಾಸ ಕೊಟ್ಟ ನಂತರ ಇಲ್ಲಿ ಈ ಡ್ಯಾಶ್ಬೋರ್ಡ್ ಇರುತ್ತೆ. ಆ ಡ್ಯಾಶ್ಬೋರ್ಡಲ್ಲಿ ನಾನು ಏನು ಕೊಡ್ತಾ ಇದ್ದೀನಿ ಅಂದರೆ ಕಂಟಿನ್ಯೂ ಅಂತ ಕೊಡ್ತಾ ಇದ್ದೀನಿ. ನೋಡ್ತಾ ಇದ್ದೀರಿ, ಕಂಟಿನ್ಯೂ ಅಂತ ಇಲ್ಲಿ ಬರ್ತಾ ಇದೆ. ನೋಡ್ತಾ ಇದ್ದೀರಿ, ಹೊಸ ಸಮೀಕ್ಷೆ ಆರಂಭಿಸಿ ಅಂತಕ್ಕಂಥದ್ದು ಇಲ್ಲಿ ಬರ್ತಾ ಇದೆ. ಸೊ ಈ ಒಂದು ಹೊಸ ಸಮೀಕ್ಷೆ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಎರಡು ಸಾವಿರದ ಇಪ್ಪತ್ತೈದರ ಅನ್ವಯ ಇರ್ತದೆ. ಸೊ ನೋಡ್ತಾ ಇದ್ದೀರಿ, ಇಲ್ಲಿ I D ಪ್ರಕಾರ ಅಂತ ಕೇಳ್ತಾ ಇದೆ. ನೋಡ್ತಾ ಇದ್ದೀರಿ, ಪಡಿತರ ಚೀಟಿ, ಆಧಾರ್ ಕಾರ್ಡ್ ಮತ್ತು ಆಧಾರ್ ನೋಂದಣಿ ಸಂಖ್ಯೆ ಅಂತಕ್ಕಂಥದ್ದು ಇಲ್ಲಿ ತಾವು ಕಾಣ್ತಾ ಇದ್ದೀರಿ. ಅದೇ ರೀತಿ I D ಸಂಖ್ಯೆ ನಾನು ಇಲ್ಲಿ ಪಡಿತರ ಚೀಟಿ ಅಂತ ಆಯ್ಕೆ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ I D ಸಂಖ್ಯೆ ಅಂತಕ್ಕಂಥದ್ದು ನಾನು ಒಂದು ಇಲ್ಲಿ I D ಸಂಖ್ಯೆ ಕೂಡ ಕೊಡ್ತಾ ಇದ್ದೀನಿ. ಸೊ ಕೊಟ್ಟ ನಂತರ ಸಬ್ಮಿಟ್ ಅಂತಕ್ಕಂಥದ್ದು ಮಾಡ್ತಾ ಇದ್ದೀನಿ ನಾನು. ನಂತರ ಇಲ್ಲಿ ಸಲ್ಲಿಸಿ ಅಂತ ಬರ್ತಾ ಇದೆ. ಸೊ ಸಲ್ಲಿಸಿ ಅಂತ ಕೊಡ್ತಾ ಇದ್ದೀನಿ. ಸೊ ಮೊದಲಿಗೆ ನೋಡ್ತಾ ಇದ್ದೀರಿ, ರೇಷನ್ ಕಾರ್ಡ್ ಕೂಡ ಸಬ್ಮಿಟ್ ಆಯಿತು. ಮೊದಲಿಗೆ ಸಮೀಕ್ಷೆಗೆ ಉಪಸ್ಥಿತರಿರುವ ವ್ಯಕ್ತಿಯ ಒಂದು ಫೋಟೋ ಅಂತ ಇಲ್ಲಿ ನಾವು ಕಾಣ್ತಾ ಇದ್ದೀವಿ ಮತ್ತು ಇಲ್ಲಿ ಲೊಕೇಶನ್ ಕೂಡ ಅಲ್ಲಿ. ಸೊ ನೋಡ್ತಾ ಇದ್ದೀರಿ, ಇದರಲ್ಲಿ ಸಮೀಕ್ಷೆಗೆ ಉಪಸ್ಥಿತರಿರುವ ವ್ಯಕ್ತಿಯ ಫೋಟೋ ಅಂತಿದೆ. ಸೊ ಇಲ್ಲಿ ಕ್ಯಾಪ್ಚರ್ ಫೋಟೋ ಆ್ಯಂಡ್ ಲೊಕೇಶನ್ ಅಂತ ಬಹಳ ಕೂಡ ಇಂಪಾರ್ಟೆಂಟ್ ಇದೆ. ಸೊ ಈ ಕ್ಯಾಪ್ಚರ್ ಆ್ಯಂಡ್ ಫೋಟೋ ಇಲ್ಲದಿದ್ದರೆ select U H I D ಕೂಡ ನಾವು ಬರಬಹುದು. ನೋಡ್ತಾ ಇದ್ದೀರಿ, ಇದರಲ್ಲಿ suppose U H I D ಇಲ್ಲದಿದ್ದರೆ so no U H I D available ಅಂತ ತಾವು ಕ್ಲಿಕ್ ಮಾಡಿಬಿಟ್ಟು ನಂತರ ಜನ್ರೇಟ್ ಅಂದರೆ ಇಲ್ಲಿ ತಾವು U H I D number ಕೂಡ ಹಾಕ್ಬಿಟ್ಟು ಇಲ್ಲಿ generate U H I D ಮೂಲಕ ಕೂಡ ನಾವು ಮಾಡ್ಬೋದು. ಸೊ ಈಗ ನಾನು ಈ ಸಮೀಕ್ಷೆಗೆ ಉಪಸ್ಥಿತರಿರುವ ವ್ಯಕ್ತಿಯ ಫೋಟೋ ತೆಗಿತಾ ಇದ್ದೀನಿ, ನೋಡ್ತಾ ಇದ್ದೀರಿ. ಸೊ ಇಲ್ಲಿ ಒಂದು ಕ್ಯಾಪ್ಚರ್ ಫೋಟೋ ಅಂತ ಬರ್ತಾ ಇದೆ, ನೋಡ್ತಾ ಇದ್ದೀರಿ. ಸೊ ಇದರಲ್ಲಿ ಅಲೋ this time ಅಂತ ಕೂಡ ನಾವು ಇಲ್ಲಿ ಕ್ಲಿಕ್ ಮಾಡಬೇಕಾಗ್ತದೆ ಆದ್ಮೇಲೆ. ಸೊ ನೋಡ್ತಾ ಇದ್ದೀರಿ, ಇಲ್ಲಿ ಅಲೋ this time ಅಂತ ಕ್ಲಿಕ್ ಮಾಡ್ತಾ ಇದ್ದೀನಿ. ಸೊ ಇದರಲ್ಲಿ ನೋಡ್ತಾ ಇದ್ದೀರಿ. ಸೊ ಮೊದಲಿಗೆ ಒಂದು ಉತ್ತಮವಾದ ಫೋಟೋ ನಾನು ಕ್ಲಿಕ್ ಮಾಡ್ತಾ ಇದ್ದೀನಿ. ವಿತ್ ಲೊಕೇಶನ್ ಅಂತ ಕೂಡ ಬರ್ತಾ ಇದೆ. ಸೊ ಲೊಕೇಶನ್ ಕೂಡ ಬರ್ತಾ ಇದೆ. So take a retake photo, allow this time ಅಂತ ನಾನು ಕೊಡ್ತಾ ಇದ್ದೀನಿ. ಸೊ ಇಲ್ಲದ್ರೆ ಜನರೇಟ್ ಯು ಎಸ್ ಡಿ ಕೂಡ ನಾವು ಮಾಡ್ಬೋದು. ಸೊ ನೋಡ್ತಾ ಇದ್ದೀರಿ, ಒಟ್ಟು ಕುಟುಂಬದ ಸದಸ್ಯರ ಸಂಖ್ಯೆಯಲ್ಲಿ ಐದು ಅಂತಿದೆ. ಹೀಗಾಗಿ ನಾನು ನಿಮ್ಗೆ ಪ್ರಾಕ್ಟಿಕಲ್ ಆಗಿ ಒಂದು ಕುಟುಂಬದ ಸದಸ್ಯರ ಒಂದು ಮಾಹಿತಿ ತಿಳಿಸ್ತಾ ಇದ್ದೇನೆ. ಸೊ ಇಲ್ಲಿ ಪ್ರಣವ್ ಅಂತಕ್ಕಂಥ ಒಬ್ಬ ಅಭ್ಯರ್ಥಿ ನೋಡ್ತಾ ಇದ್ದೀರಿ, ಅವರು ಕುಟುಂಬದ ಮುಖ್ಯಸ್ಥರಾಗಿರ್ತಾರೆ. ಸಕ್ರಿಯ ಅಂದರೆ ಜೀವಂತವಾಗಿರೋ ವ್ಯಕ್ತಿ, ಮೃತರಾಗಿದ್ದರೆ ಮೃತ ಕೂಡ ತಾವು ಹಾಕ್ಬೋದಾಗಿದೆ. ಸೊ ಸಕ್ರಿಯವಾಗಿರುವುದರಿಂದ ಅವರ ಒಂದು ಮೊಬೈಲ್ ಸಂಖ್ಯೆ ನಾನು ದಾಖಲಿಸ್ತಾ ಇದ್ದೀನಿ. ಸೊ ಇಲ್ಲಿ ಜನ್ರೆ ಗೆಟ್ ಒ ಟಿ ಪಿ ಅಂತಕ್ಕಂಥದ್ದು ನಮ್ಮದು ಮಾಡಿದಾಗ ಆ ಒ ಟಿ ಪಿ ಬರುತ್ತೆ ಗೆಳೆಯರೇ. ಅದಕ್ಕೆ ಆ ಒ ಟಿ ಪಿ ನಾನು ದಾಖಲಿಸ್ತಾ ಇದ್ದೀನಿ. ಸೊ ಇಲ್ಲಿ ಸಬ್ಮಿಟ್. ಸೊ ಸಬ್ಮಿಟ್ ಆದ ನಂತರ ಒ ಟಿ ಪಿ ವೆರಿಫೈಡ್ ಅಂತ ಬರ್ತಾ ಇದೆ, ಸಕ್ಸಸ್ಫುಲ್ ಅಂತ ಬರ್ತಾ ಇದೆ. ಸೊ ಸಬ್ಮಿಟ್ ಅಂತ ಕೊಟ್ಟೆ ನಾನು. ಸೊ ನಂತರ ಶಂಕರಪ್ಪ ಪಾಟೀಲ್ ಅಂತ ಇದಕ್ಕೆ ಅದು ಕೂಡ ಅವರೊಬ್ಬರು ಕೂಡ ಮುಖ್ಯಸ್ಥರಾಗಿದ್ದಾರೆ. ಅವ್ರದ್ದು ಕೂಡ ಸೇಮ್ ಸಬ್ಮಿಟ್ ಕೂಡ ಕೊಡ್ತಾ ಇದ್ದೀನಿ. ಒ ಟಿ ಪಿ ಸಕ್ಸಸ್ಫುಲ್ ಅಂತ ಬರ್ತಾ ಇದೆ. ಸೊ ನೋಡ್ತಾ ಇದ್ದೀರಿ, ಇಲ್ಲಿ ನಾನು ಶ್ರೀಪಾದ್ ಅವರು ಕೂಡ. ಸೊ ಇಲ್ಲಿ ನಾನು ಎರಡು ಕೊಟ್ಟಿದ್ದೀನಿ. ಈಗ ಒಂದು ಯಾವುದೋ ಒಂದು ನೋಡ್ತಾ ಇದ್ದೀರಿ, ಶಂಕರಪ್ಪ ಪಾಟೀಲ್ ಅವರಿಗೆ ಕುಟುಂಬ ಮುಖ್ಯಸ್ಥರಾಗಿ ನಾನು ಮಾಡ್ತಾ ಇದ್ದೀನಿ. ಸೊ ನಂತರ ಈಗ ಸದಸ್ಯರನ್ನು ಸೇರಿಸಿ. ಸೊ ಯಾರಾದರೂ ಒಬ್ಬ ಮುಖ್ಯಸ್ಥರಾಗಿ ನಾನು ತಗೋತಾ ಇದ್ದೀನಿ. ನಂತರ ಸದಸ್ಯರನ್ನು ಕೂಡ ಸೇರಿಸಿ ಅಂತಿದೆ. ಸದಸ್ಯರನ್ನು ಆ್ಯಡ್ ಮಾಡಬೇಕಾಯ್ತಂದ್ರೆ ಇದರಲ್ಲಿ ನೋಡ್ತಾ ಇದ್ದೀರಿ, ಆಧಾರ್ ಪರಿಶೀಲನೆ ಕ್ಲಿಕ್ ಮಾಡಿ ಅಂತಕ್ಕಂಥದ್ದು ಕೂಡ ಇದೆ. ಸೊ ಇಲ್ಲಿ ಆಧಾರ್ ನಾನು ಮಾಡಬೇಕಾದ್ರೆ ಇಲ್ಲಿ ಕ್ಲಿಕ್ ಮಾಡ್ತಾ ಇದ್ದೀನಿ. ಸೊ ಈ ಶೈಕ್ಷಣಿಕ ಸಮೀಕ್ಷೆ ಇದರಿಗಾಗಿ ಈ ಆಧಾರ್ ಕಾರ್ಡ್ನ ಕೂಡ ನಾನು ಒಂದು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಇಲ್ಲಿ ದೃಢೀಕರಣ ವಿಧಾನ ಆಯ್ಕೆ ಮಾಡಿ ಅಂದರೆ ಒ ಟಿ ಪಿ ಮೂಲಕ face capture, finger print capture, iris ಅನ್ನು ಕೂಡ ಮಾಡ್ಬೋದು ನಾವು ಇಲ್ಲಿ. ಸೊ ಒ ಟಿ ಪಿ ಮೂಲಕ ಅಂತಕ್ಕಂಥದ್ದು ನಾನು ಇಲ್ಲಿ ಕ್ಲಿಕ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಜನರೇಟ್ ಒ ಟಿ ಪಿ ಅಂತಕ್ಕಂಥದ್ದು ಕೂಡ ನಾನು ಇಲ್ಲಿ ಕ್ಲಿಕ್ ಮಾಡ್ಬೋದು. ಕ್ಲಿಕ್ ಮಾಡಿದ ನಂತರ ಈ ಒ ಟಿ ಪಿ ಹಾಕುವುದರ ಮುಖಾಂತರ ನಾನು ವೆರಿಫೈ ಅಂತ ಮಾಡ್ತಾ ಇದ್ದೀನಿ. ಸೊ ಸದಸ್ಯರನ್ನು ಸೇರಿಸಿ. ಸೊ ವಿಕ್ರಮ್ ಸಿಂಗ್ ಅವರ ಆಧಾರ್ ಸಂಖ್ಯೆ ನೋಡ್ತಾ ಇದ್ದೀರಿ, ತರ್ಟಿ ಫೈವ್ ಇಯರ್ಸ್, ಸದಸ್ಯರನ್ನು ಸೇರಿಸಿ ಅಂತಿದೆ. ಸೊ ಸದಸ್ಯರು ಇದರಲ್ಲಿ ಒಳಪಟ್ಟರು. ಸೊ ನೋಡ್ತಾ ಇದ್ದೀರಿ, ಈ ವಿಕ್ರಮ್ ಸಿಂಗ್ ಒಳಪಟ್ಟಿದ್ದಾರೆ. ಸೊ ಈಗ ಸಮೀಕ್ಷೆ ಆರಂಭ ಮಾಡ್ತಾ ಇದ್ದೀನಿ. ಆದ ನಂತರ ಸದಸ್ಯರಾದ ನಂತರ ನೋಡ್ತಾ ಇದ್ದೀರಿ, ಸಮೀಕ್ಷೆ ಆರಂಭಿಸಿ ಅಂತ ಬರ್ತಾ ಇದೆ. ಸೊ ನೋಡ್ತಾ ಇದ್ದೀರಿ, ಇಲ್ಲಿ ಕುಟುಂಬದ ಸದಸ್ಯರು ಪೂರ್ಣಗೊಂಡಿಲ್ಲ ಅಂತಕ್ಕಂಥದ್ದು ಇದೆ. ಸೊ.
ನೋಡ್ತಾ ಇದ್ದೀರಿ, ಪೂರ್ಣಗೊಂಡಿಲ್ಲ. ಸೊ ಇಷ್ಟು ಜನ ಇದ್ದಾರೆ. ಕುಟುಂಬದ ಮಾಹಿತಿ ಪ್ರಶ್ನಾವಳಿ ಪೂರ್ಣಗೊಳಿಸಿ ಅಂತ ಕೂಡ ಇದೆ, ಪೂರ್ಣಗೊಂಡಿಲ್ಲ ಅಂತಿದೆ. ಸೊ ಹೀಗಾಗಿ ಇಲ್ಲಿ ಸಕ್ರಿಯವಾಗಿರ್ತಕ್ಕಂಥದ್ದು ಇಲ್ಲಿ ಕುಟುಂಬ ಮುಖ್ಯಸ್ಥರಾಗಿರ್ತಾರೆ. ನೋಡ್ತಾ ಇದ್ದೀರಿ, ಅವರ ಒಂದು ಸಮೀಕ್ಷೆ ಪ್ರಾರಂಭ ಮಾಡ್ತಾ ಇದ್ದೀನಿ. ಸೊ ಕುಟುಂಬದ ಮುಖ್ಯಸ್ಥರ ತಂದೆಯ ವಿವರಗಳು ಅಂತಿದೆ. ಹೀಗಾಗಿ ವಿದ್ಯಾರ್ಹತೆ ನೋಡ್ತಾ ಇದ್ದೀರಿ, ಇಲ್ಲಿ ನಾನು ಎಸ್ ಎಲ್ ಸಿ ಅಂತ ಹಾಕ್ತಾ ಇದ್ದೀನಿ. ಸೊ ಉದ್ಯೋಗ ಪ್ರೈವೇಟ್, ಅವರ ಹುಟ್ಟಿದ ಜಿಲ್ಲೆ, ಜಿಲ್ಲೆ ಒಳಗೆ ಜಿಲ್ಲೆ ಹೊರಗೆ ಅಂತ ಕೇಳ್ತಾ ಇದೆ. ನೀವು ನೋಂದಾಯಿತ ಮತದಾರರೇ? ಹೌದು ಅಂತ ಹೇಳಿದ್ರೆ ಚುನಾವಣೆ ಗುರುತಿನ ಚೀಟಿ ಕೂಡ ಅಲ್ಲಿ ಕೇಳ್ತಾ ಇದೆ, ಎಪಿಕ್ ನಂಬರ್. ಸೊ ಕುಟುಂಬ ಮುಖ್ಯಸ್ಥನ ಸಂಬಂಧ. ಸೊ ನೋಡ್ತಾ ಇದ್ರಿ, ಇದರಲ್ಲಿ ಕುಟುಂಬದ ಮುಖ್ಯಸ್ಥರ ತಂದೆ ವಿವರಗಳು ಅಂತಿದೆ, details of the father of the head of the household. So ನೋಡ್ತಾ ಇದ್ದೀರಿ, ಕುಟುಂಬದ ಮುಖ್ಯಸ್ಥರೊಂದಿಗೆ ಸಂಬಂಧ ಅಂತಂದ್ರೆ ಇಲ್ಲಿ ಮಗ ಅಂತ ಹಾಕ್ತಾ ಇದ್ದೀನಿ ನಾನು. ಸೊ ನೀವು ಯಾವ ವರ್ಗಕ್ಕೆ ಸೇರಿದವರು? ಸೊ ಇಲ್ಲಿ ಜಾತಿ ಕೂಡ ಇರುತ್ತದೆ. ಹೀಗಾಗಿ ಮೊದಲಿಗೆ ನೋಡ್ತಾ ಇದ್ದೀರಿ, ಒಂಬತ್ತು ಕ- ಕ್ರಮ ಸಂಖ್ಯೆ ನೋಡ್ತಾ ಇದ್ದೀರಿ. ಈ ಈ ಇತರೆಯಲ್ಲಿ ಜಾತಿ ಇದೆ. ಹೀಗಾಗಿ ಇಲ್ಲಿ ನೋಡ್ತಾ ಇದ್ದೀರಿ, ಇಲ್ಲಿ ಕ್ಲಿಕ್ ಮಾಡಿದ ನಂತರ ಸುಮಾರಾಗಿ ಇಲ್ಲಿ ಬರ್ತಾ ಇವೆ, ಬೇರೆ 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 ರೀತಿಯ ಜಾತಿ ಬರ್ತಾ ಇವೆ. ಸೊ ನೋಡ್ತಾ ಇದ್ದೀರಿ, ಇದರಲ್ಲಿ ಯಾವ ಜಾತಿದವರು ಇದ್ದಾರೆ ಅಂತಕ್ಕಂಥದ್ದು ಕೂಡ ಕೋಡ್ ನಂಬರ್ ಕೊಡ್ತಾ ಇದೆ ಇಲ್ಲಿ, ಎ ಜೀರೋ ಜೀರೋ ಅಂತಕ್ಕಂಥದ್ದು. ಇಲ್ಲಿ ಯಾವುದೋ ಒಂದು ನಾನು ಕೊಡ್ತಾ ಇದ್ದೀನಿ ಇಲ್ಲಿ, ಫಾರ್ ಎಕ್ಸಾಂಪಲ್ ಬಳೆಗಾರ. ಸೊ ಆದ ನಂತರ ನೋಡ್ತಾ ಇದ್ದೀರಿ, ಇದರಲ್ಲಿ ಹ್ಮ್. ಇತರ ಹೆಸರು ಇದ್ದಲ್ಲಿ ಅಂತ ಕೂಡ ಕೇಳ್ತಾ ಇದೆ. ಸೊ ಇತರ ಹೆಸರುಗಳು ಇದ್ದಲ್ಲಿ ಕೂಡ ನಾವು ಇಲ್ಲಿ ಬರಿಬೋದು. ಇತರ ಹೆಸರು ಏನು ಕೇಳ್ತಾರೆ ಅಂತ ಕೂಡ ನಾವು ಇಲ್ಲಿ ಬರೀಬೇಕಾಗ್ತದೆ. ಸೊ ನೋಡ್ತಾ ಇದ್ರಿ, ಉಪಜಾತಿ ಬಳೆಗಾರ ಉಪಜಾತಿ ಕೂಡ ಇಲ್ಲಿ ಕೇಳ್ತಾ ಇದೆ. ಉಪಜಾತಿ ಕರೆಕ್ಟಾಗಿ ನಾವು ಯಾವುದೋ ಒಂದು ಇಲ್ಲಿ ತಗೊಳ್ತಾ ಇದ್ದೀನಿ. ಸೊ ಉಪಜಾತಿ. ಅದೇ ರೀತಿ ಇಲ್ಲಿ ಜಾತಿ ಇತರೆ ಪರ್ಯಾಯ ಹೆಸರುಗಳು ಕೂಡ ಅಲ್ಲಿ ಕೇಳ್ತದೆ. ಹೀಗಾಗಿ ಅದು ಕೂಡ ನಾವು ಅಲ್ಲಿ ಬರೆದು ಕೂಡ ಬಹಳ ಮುಖ್ಯವಾದಂತಹ ಒಂದು ಮಾಹಿತಿ. ಜಾತಿ ಪ್ರಮಾಣ ಪತ್ರ ಪಡೆದಿದ್ದೀರಾ? ಹೌದು ಅಂದ್ರೆ ಹೌದು ಹಾಕ್ಬೇಕು, ಇಲ್ಲಾಂದ್ರೆ ಇಲ್ಲ. ಸೊ ವರ್ಷ ಎಷ್ಟು ವರ್ಷ ಇದೆ ನಿಮಗೆ? ಸೊ ಮಾತೃಭಾಷೆ ಅಂತ ಕೇಳ್ತಾ ಇದೆ. ಮಾತೃಭಾಷೆ ತಮ್ಮದು ಯಾವುದಿದೆ ಅಂತ ಹಾಕಬೇಕು. ವೈವಾಹಿಕ ಸ್ಥಿತಿ ವಿವಾಹಿತ.
ಸೊ ವಿವಾಹ ಆದ ಸಮಯದಲ್ಲಿ ವಯಸ್ಸು ಎಷ್ಟಾಗಿತ್ತು ಅಂತ ಕೂಡ ಇಲ್ಲಿ ಬಹಳ ಮುಖ್ಯವಾದಂಥ ಒಂದು ಮಾಹಿತಿ. ಸೊ ಇದಾದ ನಂತರ next, so step two of five ಅಂತ ಬರ್ತಾ ಇದೆ. ನೀವು ವಿಶೇಷ ಚೇತನರೇ? ಹೌದು ಅಂತಂದರೆ ನೀವು ಇಲ್ಲಿ ಯು ಐ ಡಿ ಸಂಖ್ಯೆಯನ್ನು ಹೊಂದಿದ್ದೀರಾ ಅಂತ ಕೇಳ್ತದೆ. ಸೊ ಆರೈಕೆ ಇರುವವರು ಅಂತ ಕೇಳ್ತಾ ಇದೆ. ಸೊ ಇಲ್ಲ ಅಂತಂದರೆ ಅವು ಇಲ್ಲಿ ಬರುವುದಿಲ್ಲ. ಸೊ ವಿದ್ಯಾಭ್ಯಾಸದ ವಿವರಗಳನ್ನು ಕೂಡ ಕೇಳ್ತಾ ಇದೆ. ಸೊ ವಿದ್ಯಾಭ್ಯಾಸದ ವಿವರ ನೋಡ್ತಾ ಇದ್ದೀರಿ, ಎಸ್ ಎಲ್ ಸಿ ಅಂತ ಕೇಳ್ತಾ ಇದೆ. ಸೊ ಮುಂದೆ ಫೋರ್ ಆಫ್ ಫೈವ್ ಅಂತ ಕೇಳ್ತಾ ಇದೆ. ಮೀಸಲಾತಿ ನೀತಿಯಿಂದ ಪಡೆದ ಸೌಲಭ್ಯಗಳು. ಸೊ ಮೆಟ್ರಿಕ್ ನಂತರ ವಿದ್ಯಾರ್ಥಿ ನಿಲಯಗಳು, ಸರ್ಕಾರಿ ವಸತಿ ಶಾಲೆಗಳು, ನವೋದಯ ಶಾಲೆ, ಮೊರಾರ್ಜಿ ಶಾಲೆ ಇವೆಲ್ಲ ಕೇಳ್ತಾ ಇದೆ. ಹೀಗಾಗಿ ಹಾಸ್ಟೆಲ್ ಸೌಲಭ್ಯಗಳು ಇವರು ಕೂಡ ಇಲ್ಲಿ ಬರ್ತಾ ಇದೆ. ಮೆಟ್ರಿಕ್ ನಂತರ ವಿದ್ಯಾರ್ಥಿ ನಿಲಯಗಳು ಕೂಡ ಬರ್ತಾ ಇದೆ, ಬರ್ತಾ ಇದ್ರಿ. ಸೊ ಮುಂದೆ ನೀವು ಹಾಲಿ ಕೆಲಸ ಮಾಡ್ತಿದ್ದೀರಾ? ಹೌದು. ಹೌದಂದರೆ ಮತ್ತೆ ಇಲ್ಲಿ ಮಾಹಿತಿ ಕೇಳ್ತದೆ. ಯಾವುದನ್ನು ಕೇಳ್ತಾ ಇದೆ? ಸರ್ಕಾರಿ ಮಾಸಿಕ ವೇತನ, ಸಾಮಾಜಿಕ ಮಾಧ್ಯಮದ ಮೂಲ ಪ್ರಭಾವ ಬೀರುವವರು, ಸ್ವಂತ ವ್ಯವಹಾರದಲ್ಲಿ ಸ್ವಯಂ ಉದ್ಯೋಗಿ. ಸೊ ನೋಡ್ತಾ ಇದ್ದೀರಿ. ಮತ್ತೆ ಅದರಲ್ಲಿ ಮತ್ತೆ ಪ್ರಶ್ನೆ ಕೇಳ್ತಾ ಇದೆ, ಯಾವುದು ಹುದ್ದೆ ಅಂತಕ್ಕಂಥದ್ದು. ಸೊ ಆರ್ಕಿಟೆಕ್ಚರ್ ಯಾವುದು ಅಂತ ಕೇಳ್ತಾ ಕೇಳ್ತಾ ಇದೆ. ಹೀಗಾಗಿ ಮತ್ತೆ ಒಂದು ಪ್ರಶ್ನೆ ಕೇಳ್ತಾ ಇದೆ. ಸೊ ಎಲ್ಲ ಆದಂತ ನೋಡ್ತಾ ಇದ್ದೀರಿ. ಇಲ್ಲಿ ನೆಕ್ಸ್ಟ್ ಪ್ರಶ್ನೆ, ಆದಾಯ ತೆರಿಗೆ ಪಾವತಿದಾರರೇ? ಹೌದು. ನೀವು ಬ್ಯಾಂಕ್ ಅಕೌಂಟ್ ಹೊಂದಿದ್ದೀರಾ? ಹೌದು. ಬ್ಯಾಂಕ್ ವಿಧ ನಮೂದಿಸಿ, ಯಾವ ವಿಧ ಬ್ಯಾಂಕ್ ಇದೆ ಅಂತ, ರಾಷ್ಟ್ರೀಕೃತ ಬ್ಯಾಂಕ್ ಇದೆಯಾ, ಖಾಸಗಿ ವಾಣಿಜ್ಯ ಬ್ಯಾಂಕ್ ಇದೆಯಾ ಅಂತಕ್ಕಂಥದ್ದು ಕೂಡ ಕೇಳ್ತಾ ಇದೆ. ಸೊ ಸಾಕು. ನಂತರ ಆರೋಗ್ಯ ವಿಮೆ ಕೇಳ್ತಾ ಇದೆ. ಸರ್ಕಾರಿ ಆರೋಗ್ಯ ವಿಮೆ ಇದ್ರೆ ಸರ್ಕಾರಿದು. ರಾಜಕೀಯ ಪ್ರಾತಿನಿಧ್ಯ ಹೌದು ಅಥವಾ ಇಲ್ಲ? ಸೊ ಹೌದಂತಂದ್ರೆ ಈ ಪ್ರಶ್ನೆ ಕೇಳ್ತಾ ಇದೆ, ಇಲ್ಲ ಅಂತಂದ್ರೂ ಕೂಡ ಇವೆಲ್ಲ ಕೇಳೋದಿಲ್ಲ. ಸೊ ನಿಗಮ ಮಂಡಳಿ ಸಹಕಾರಿ ಸಂಘದ ಪದಾಧಿಕಾರಿಗಳೇ? ಹೌದು ಅಂತ ಕೇಳ್ತಾ ಇದೆ. ನಿಗಮ ಮಂಡಳಿ ಸಹಕಾರ ಸಂಘದಲ್ಲಿ ಹುದ್ದೆದಾರರು ಅಂತ ಕೇಳ್ತಾ ಇದೆ. ಸೊ ಇದು ಕೂಡ ಇದೆ. ಸೊ ಎಷ್ಟೆಲ್ಲ ಆದ ನಂತರ ಇಲ್ಲಿ ಬರ್ತಾ ಇದೆ ಸಬ್.